ಅವರೇ, ಸಿದ್ದರಾಮಯ್ಯನವರ ಇಷ್ಟು ದಿನಗಳ ಪ್ರಹಸನದ ನಂತರ ಸಿದ್ದರಾಮಯ್ಯನವರ ನಿನ್ನೆ ಪ್ರೆಸ್ ಮೀಟ್ ಅನ್ನು ಕೇಳಿಸ್ಕೊಳ್ಬೇಕಾಗಿತ್ತು. ಜೆಡಿಎಸ್ ಮತ್ತು ಬಿಜೆಪಿ ಅವರು ನಮ್ಮನ್ನ ಹಣಿಯುವ ಪ್ರಯತ್ನವನ್ನು ಮಾಡ್ತಿದ್ದಾರೆ, ಷಡ್ಯಂತ್ರ ಆಗ್ತಿದೆ. ಡಿ.ಕೆ. ಶಿವಕುಮಾರ್ ಹೇಳಿದ್ರು, ಸಿದ್ದರಾಮಯ್ಯನವರು ಹೇಳಿದ್ರು.
ಇದು ಫಸ್ಟು ಕಾಂಗ್ರೆಸ್ನವರು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಇದು ಕಾಂಗ್ರೆಸ್ ಪಕ್ಷದ ಸಮಸ್ಯೆನಾ ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳ ವೈಯಕ್ತಿಕ ಸಮಸ್ಯೆನಾ? ಕಾಂಗ್ರೆಸ್ ಪಕ್ಷದ ಸಮಸ್ಯೆ ಆದರೆ ಮಾತಾಡೋ ಧಾಟಿನ ಬೇರೆ ಮಾಡ್ಕೊಳ್ಳೋಣ. ಮುಖ್ಯಮಂತ್ರಿಗಳ ವೈಯಕ್ತಿಕ ಸಮಸ್ಯೆ ಆದರೆ ಅವರು ವೈಯಕ್ತಿಕವಾಗಿ ಅಷ್ಟಕ್ಕೆ ಸೀಮಿತವಾಗಿರೋಣ. ಕುಮಾರಸ್ವಾಮಿ ಹೇಳಿದ್ರು ಏನೇ ಇದ್ದರೂ ನ್ಯಾಯಾಲಯ ಇದೆ, ಅವರು ಸ್ವತಂತ್ರರಿದ್ದಾರೆ, ಸರ್ಕಾರ ಅವ್ರದ್ದು, ಯಾರದೇ ಇದ್ರೂ ತನಿಖೆ ಮಾಡಿ. ನಮ್ಮ ಉದ್ದೇಶ ಭ್ರಷ್ಟಾಚಾರ ರಹಿತವಾದಂಥ ಆಡಳಿತ ಕೊಡಬೇಕು.
ಓಕೆ
ನಾನೆಷ್ಟು ತಿಂದಿದ್ದೀನಿ, ನೀನೆಷ್ಟು ತಿಂದಿದ್ದೀಯ, ಅವನೆಷ್ಟು ತಿಂದಿದ್ದೀಯ ಬೇಡ. ಇವತ್ತಿಂದನಾದರೂ ಶುದ್ಧೀಕರಣ ಆಗಲಿ. ಈ ಸಂದರ್ಭದಲ್ಲಿ ಇದೆಲ್ಲ ತರೋದು ಬೇಡ.
ಓಕೆ
ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನ ನೀವೇ ಹೇಳಿದ್ರೆ ಆರಂಭದಲ್ಲಿ ಅವತ್ತೇ ತನಿಖೆ ಕೊಟ್ಟಿದ್ದರೆ ಇದೆಲ್ಲ ಏನಕ್ಕೆ ಬೇಕಿತ್ತು ಅಂತ. ಆವತ್ತೆಲ್ಲ ನೀವು ತನಿಖೆ ಕೊಟ್ಟಿದ್ದು ತಪ್ಪು ಅಂತೇಳಿ ಏನು ಸಂಪುಟದ ತೀರ್ಮಾನಗಳನ್ನು ಒಪ್ಪಿ ನಡೆಯತಕ್ಕಂಥ ವ್ಯಕ್ತಿ ರಾಜ್ಯಪಾಲ ಅಂತ ಹೇಳಿ ಯಾರು ಕಳಿಸಿದ್ದು? ನೀವೇ. ಇವತ್ತು ಅದಕ್ಕೂ ಸರಿಯಾದ ಉತ್ತರ ಸಿಕ್ತು ನ್ಯಾಯಾಲಯದಲ್ಲಿ. ಎಲ್ಲ ಸಂದರ್ಭಗಳಲ್ಲೂ ಸಂಪುಟದ ತೀರ್ಮಾನಗಳನ್ನು ರಾಜ್ಯಪಾಲರು ಒಪ್ಪಬೇಕಾಗಿಲ್ಲ, ನಂಬರ್ 1. ನಂಬರ್ 2, ಯಾವುದೋ ಒಬ್ಬ ಸಂಪುಟದ ಸದಸ್ಯನ ಮೇಲೆ ಬಂದಿಲ್ಲ, ಆ ಸಂಪುಟದ ಮುಖ್ಯಸ್ಥನಾದಂಥ ಮುಖ್ಯಮಂತ್ರಿ ಮೇಲೆ ಬಂದಂಥ ಸಂದರ್ಭದಲ್ಲಿ ಆ ಮುಖ್ಯಸ್ಥನ ಪರವಾಗಿ ಸಂಪುಟ ಯಾವ ರೀತಿ ಈ ರೀತಿಯಲ್ಲಿ ತೀರ್ಮಾನ ತೆಗೆದುಕೊಳ್ಳಲು ಸಾಧ್ಯ? ಅದಕ್ಕಾಗಿ ರಾಜ್ಯಪಾಲರು ವಿವೇಚನೆಯನ್ನು ಬಳಸಿ ಆ ಮುಖ್ಯಸ್ಥನ ಮೇಲೆ ಬಂದಂಥ ತೀರ್ಪು ಆರೋಪದ ಮೇಲೆ ಸಂಪುಟ ಯಾವುದೇ ಚರ್ಚೆಗಳನ್ನು ಮಾಡಿ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕೂ ಇವತ್ತು ಉತ್ತಮವಾದಂಥ ತೀರ್ಮಾನ ನ್ಯಾಯಾಲಯ ಮುಂದಕ್ಕೆ ಎಲ್ಲರಿಗೂ ಒಳ್ಳೇದಾಗತ್ತೆ. ಇದು ಯಾತಕ್ಕೆ ಒಳ್ಳೇದಾಗತ್ತೆ ಅಂದರೆ, ಒಬ್ಬ ಅಧಿಕಾರಿ ನಾನು ತಪ್ಪಿಸ್ಕೊಂಡು ಇಲಾಖೆ ಎನ್ಕ್ವೈರಿಗೆ ಹೋಗೋಕ್ಕಾಗಲ್ಲ. ಇವತ್ತು ಕೊಟ್ಟಂಥ ಆದೇಶ ಮುಂದಿನ ದಿನಗಳಲ್ಲಿ ಸ್ವಚ್ಛ ಆಡಳಿತಕ್ಕಾಗಿ ಯಾರು ಏನಾದರೂ ತಿನ್ನಬೇಕು ಅಂದರೆ ಯೋಚನೆ ಮಾಡಿ ಕೆಲಸ ಮಾಡ್ತಕ್ಕಂಥ ಒಂದು ಉತ್ತಮವಾದಂಥ ಆದೇಶ ಬಂದಿದೆ.
ಓಕೆ,
ನಂಬರ್ 2, ಮೂಡ ಹಗರಣ ನಡೆದಿರೋದು ಸುಮಾರು ಒಂದು 20 ವರ್ಷದಿಂದ ನಡ್ಕೊಂಡು ಬಂದಿದೆ. ಸಿದ್ದರಾಮಯ್ಯನವ್ರಿಗೇನು ಗೊತ್ತಿಲ್ಲ ಅಂತಲ್ಲ. ಎರಡನೇದಾಗಿ ಮಾನ್ಯ ಮುಖ್ಯಮಂತ್ರಿಗಳ ಮನೆಯಲ್ಲೇ ನಡೆದಂಥ ಒಂದು ಕೌಟುಂಬಿಕವಾದಂಥ ವಿಚಾರದಲ್ಲಿ ಅವರು ತಮ್ಮ ಅಧಿಕಾರವನ್ನು ಸ್ವಹಿತಕ್ಕಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಥವಾ ಒಂದಲ್ಲ ಒಂದು ರೀತಿ ಪರೋಕ್ಷವಾಗಿ ಅದಕ್ಕೆ ಬೆಂಬಲ ಕೊಟ್ಟಿದ್ದಾರೆ.
ನಿಮ್ ಪಾಯಿಂಟ್ ಇದೆ. ಕಾಂಗ್ರೆಸ್ನವ್ರ ಪಾಯಿಂಟ್ ಏನು? ಸಿದ್ದರಾಮಯ್ಯನವರು ಸಹಿ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ, ಇಂಪ್ಲುಯೆನ್ಸ್ ಬಳಸಿದ್ದಾರೆ ಅನ್ನೋದಕ್ಕೆ ಯಾವುದೇ ಪ್ರೂಫ್ ಇಲ್ಲ, ದಾಖಲೆಗಳಿಲ್ಲ.
ದಾಖಲೆಗಳು
ಬಟ್ ಯಡಿಯೂರಪ್ಪನವರ ಪ್ರಕರಣದಲ್ಲಿ ಚೆಕ್ ಮುಖಾಂತರ ಹಣವನ್ನು ಪಡೆದುಕೊಂಡಿದ್ದಿತ್ತು, ಕಣ್ಣಾರೆ ಇತ್ತದು. ಸಿದ್ದರಾಮಯ್ಯನವರ ಪ್ರಕರಣದಲ್ಲಿ ಅದು ಇಲ್ವೇ ಇಲ್ಲ.
ಈಗ ಇಲ್ಲಿಗೆ ಬರ್ತಾ ಇದ್ದೀನಿ ನಾನು. ನಮ್ಮಲ್ಲಿ ಒಂದು ಗಾದೆನೂ ಇದೆ, ನೀನೇ ಹಾಕೋ ನೀನು ಹಾಗೆ ಹಾಕೋ, ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು, ಇನ್ಫ್ಲೂಯೆನ್ಸ್ ಅನ್ನೋದು ನಿಮ್ಮ ಹೆಸರೇ ಸಾಕು, ನಾನು ಇಂಥವ್ರು ನಮ್ಮ ಫ್ರೆಂಡು ಸಾರ್, ಅವರು ನಮ್ಮ ಲೋಕಾಯುಕ್ತರು.
ಅವ್ರ ಮಗ ಮೂಡ ಮೆಂಬರ್ ಆಗಿದ್ರಲ್ಲ ಸರ್.
ಬಂದೆ ಬಂದೆ ಸರ್.
ಹಾಗಾಗಿ ಅದನ್ನು ಕೋರ್ಟಲ್ಲಿ ಉಲ್ಲೇಖ ಮಾಡಿದರೆ ಇವರು ಉಪಯೋಗಿಸಿಕೊಂಡಂಥ ಸಂದರ್ಭಗಳು, ಇವರು ಪತ್ರಗಳನ್ನು ಮೂಡಾಗೆ ಬರೆದಂಥ ಸಂದರ್ಭಗಳಲ್ಲೆಲ್ಲವೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿದ್ದರು. ಆ ಅಧಿಕಾರದ ಒಂದು ಶಿಫಾರಸಿನ ಮೇರೆಗೆ, ಅಧಿಕಾರ ತಕ್ಕಂಥ ನಾಮಬಲದ ಮೇರೆಗೆ ಅವರಿಗೆ ಎಲ್ಲ ರೀತಿಯಾದ ಅನುಕೂಲಗಳು ಆಡಳಿತದಲ್ಲಿ ಸಿಗಬೇಕಾದಂಥದ್ದು ಸರಾಗವಾಗಿ ಸಿಕ್ಕಿದೆ ಅನ್ನತಕ್ಕಂಥದ್ದು ಒಂದು.
ಓಕೆ,
ಎರಡನೇದಾಗಿ, ಇದು ಕಾಂಗ್ರೆಸ್ ಪಕ್ಷದ ಸಮಸ್ಯೆ ಅಲ್ಲ. ಮುಖ್ಯಮಂತ್ರಿಗಳು ವೈಯಕ್ತಿಕವಾಗಿ ಅವರ ಕುಟುಂಬದಲ್ಲಿ ಅವರೇ ಮಾಡಿಕೊಂಡ ಸರ್ ನಾನು ಅದನ್ನು ಹೇಳಲೇ ಇಲ್ಲ ಸರ್.
ಬಟ್ ಆ ಪಾರ್ಟಿಯ ಮುಖ್ಯಮಂತ್ರಿಗಳು.
ಈಗ ನಾನು ಆ ಪಾರ್ಟಿ ಮುಖ್ಯಮಂತ್ರಿಗಳಾಗಿದ್ದರೆ ಅವ್ರ ತೀರ್ಮಾನ ತಗೊಳ್ಳಿ, ಹೈಕಮಾಂಡು ಅವ್ರ ತೀರ್ಮಾನ ಅವ್ರ ಪಕ್ಷದಲ್ಲಿ ತಗೊಳ್ಳಿ. ನಾನು ಅವ್ರ ಪಕ್ಷಕ್ಕೆ ಹೇಳ್ತಾ ಇಲ್ಲ, ನಾನು ಸಮಸ್ಯೆ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ, ಅವರ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ.
ಓಕೆ ಓಕೆ. ಈಗ ಯಡಿಯೂರಪ್ಪನವರ ವಿರುದ್ಧ ವೈಯಕ್ತಿಕವಾಗಿ ಏನೋ ಒಂದು ಪ್ರಕರಣ ಬಂದಾಗ ಅದು ಸಹಜವಾಗಿ ಬಿಜೆಪಿ ಮೇಲೆ ಎಫೆಕ್ಟ್ ಆಗೇ ಆಗುತ್ತೆ.
ಅವ್ರು ತೀರ್ಮಾನ ಮಾಡ್ಕೊಳ್ಳಿ
ಸಿದ್ದರಾಮಯ್ಯನವರು ಕಾಂಗ್ರೆಸ್ನ ಒಂದು ಮೇರು ನಾಯಕರು.
ಸರ್. ಯಡಿಯೂರಪ್ಪನವರ ಸಮಸ್ಯೆ ನೀವು ಹೇಳಿದಾಗೆ ಅದು ಖಂಡಿತವಾಗ್ಲೂ ಅವರು ಡೈರೆಕ್ಟಾಗಿ ತಗೊಂಡಂಥ ಒಂದು ಭ್ರಷ್ಟಾಚಾರಕ್ಕೆ ಇತ್ತು.
ಹಾ,
ಸಂತೋಷ ಒಂದು ನಿಮಿಷ ಸಂತೋಷ್ ಹೆಗ್ಡೆಯವರು ಉಲ್ಲೇಖ ಮಾಡಿದ್ರು ತಾವು ಅವರು, ಆದರೆ ಅದು FIR ಆಗಿರಲಿಲ್ಲ.
ಅಲ್ಲ, ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೇನೆ. ಹಾ,
ನೇರವಾಗಿ ಲೋಕಾಯುಕ್ತಗೆ ಅದು ರೆಫರ್ ಆಗಿ ಲೋಕಾಯುಕ್ತದ ವರದಿಯಲ್ಲಿ ಆ ತನಿಖೆಯಲ್ಲಿ ಅವರ ಹೆಸರು ಬಂದಿತ್ತು.
ಅಲ್ಲ, ನಾನು ಹೇಳಿದ್ದು ಹಾ, ಓಕೆ,
ಒಂದು ನಿಮಿಷ. ಇಲ್ಲಿ ಪ್ರಶ್ನೆ ಏನು ಅಂತಂದರೆ, ಇವರು FIR ಆಗಬೇಕು ಯಾಕೆ ಅಂತಂದರೆ, ದೂರುದಾರರು ಆ ಮೊದಲನೇದಾಗಿ ಲೋಕಾಯುಕ್ತ ಕೊಟ್ಟಿದ್ರು, ಲೋಕಾಯುಕ್ತ ವಿಪರಿಸಿಲ್ಲ.
ಮೈಸೂರು ಲೋಕಾಯುಕ್ತ ಕೊಟ್ಟಿದ್ರು.
ಪೊಲೀಸ್ ಕೊಟ್ಟಿದ್ರು, ಮುಖ್ಯಮಂತ್ರಿಯಾದ ವ್ಯಕ್ತಿಯ ಮೇಲೆ ಅವರಿಗೆ ಕಾನೂನಿನ ಅಡಿಯಲ್ಲಿ ಪರ್ಮಿಷನ್ ಕೊಡಬೇಕಾಗಿರತಕ್ಕಂಥ ಒಂದು ಸಾಧ್ಯತೆ ಇದ್ದರೆ ಅದು ಗವರ್ನರ್ ಮಾತ್ರ.
Okay sir.
ಹಾಗಾಗಿ ಅವರು ಗವರ್ನರ್ ಕದವನ್ನು ತಟ್ಟಿದರೆ ವಿನಃ ಗವರ್ನರ್ ಕೊಟ್ಟಂತ ಒಂದು ಅವರು ಅವತ್ತೇ ಹೇಳಿದ್ರು, ನಾನೇನು ಶಿಕ್ಷೆ ಕೊಡ್ತಿಲ್ಲ, ತನಿಖೆ ಆಗಲಿ, ತನಿಖೆಯಿಂದ ಹೊರಬನ್ನಿ, ನೀವು ಸತ್ಯಾಂಶಗಳಿಂದ ಒಂದೇ ಒಂದು ಸೆಕೆಂಡ್ ಮುಗಿಸ್ತೀನಿ, ಹೊರಬನ್ನಿ ಅಂತ ಹೇಳಿದ್ರು.
ಓಕೆ ಓಕೆ. ಹಾ,
ಆವತ್ತೇ ಒಪ್ಕೊಂಡಿದ್ರೆ ಮಾತು ಬರ್ತಿಲ್ಲ. ಇವರು ಅನ್ನಬಾರ್ದು. ನಮ್ದೇನು BJP ನಾವು ಕೇಳಿದ್ರೆ ನಿಜ ರೀ, ಹಂಗೆ ಉಣ್ಣಿ ಕನ್ನಡಿ ಬೇಕಾ? ಏನು ನಡೆದಿದೋ ಅದು ನಡೆದಿದೆ, ನಾವು ಹೇಳಿದ್ದೀವಿ, ಇವತ್ತು ಹೇಳ್ತಿದ್ದೀವಿ. ಇವತ್ತು ರಾಜೀನಾಮೆ ಯಾತಕ್ಕೆ ಕೇಳ್ತೀನಿ ಅಂದ್ರೆ ನೆಕ್ಸ್ಟ್ ಕೋರ್ಸಲ್ಲಿ ಹೇಳ್ತೀನಿ.
ಅದಕ್ಕೆ ನಾನು ಆ ಪ್ರಶ್ನೆ.